ಆರಾಮವಾಗಿ ಕುಳಿತುಕೊಳ್ಳಿ, ಮೃದುವಾಗಿ ನಿಮ್ಮ ಕಣ್ಗಳನ್ನು ಮುಚ್ಚಿ. ಈಗ ನಿಧಾನವಾಗಿ ನಿಮ್ಮ ಸಂಪೂರ್ಣ ಗಮನವನ್ನು ನಿಮ್ಮ ಸಹಜವಾದ ಉಸಿರಾಟಕ್ಕೆ ವರ್ಗಾಯಿಸಿ. ಈಗ ನಿಧಾನವಾಗಿ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಜೀವನದಲ್ಲಿ ಯಾವೆಲ್ಲ ಸನ್ನಿವೇಶಗಳಲ್ಲಿ, ಸಂದರ್ಭಗಳಲ್ಲಿ ಅಭದ್ರತೆಯ ಅನುಭವಗಳನ್ನು ನೀವು ಆಳವಾಗಿ ಅನುಭವಿಸಿದ್ದೀರಿ ಎಂಬುದನ್ನು ಸೂಕ್ಷ್ಮವಾಗಿ ಒಮ್ಮೆ ಮನಸ್ಸಿನಲ್ಲಿ ಮತ್ತೊಮ್ಮೆ ನೆನಪು ಮಾಡಿಕೊಳ್ಳಿ. ಈ ಅಭದ್ರತೆಯ ಅನುಭವಗಳು ನಿಮ್ಮ ಮನಸ್ಸಿನಲ್ಲಿ ಎಷ್ಟು ಆಳವಾಗಿ ಕೂತಿದೆ ಮತ್ತು ಈ ಅನುಭವಗಳಿಂದ ನಿಮ್ಮ ಮನಸ್ಸಿನಲ್ಲಿ ಯಾವೆಲ್ಲ ನಕಾರಾತ್ಮಕ ಭಾವನೆಗಳು ಆಗಾಗ್ಗೆ ನಿಮ್ಮೊಳಗಿನಿಂದ ಉದ್ಭವವಾಗುತ್ತದೆ ಎಂದು ಸೂಕ್ಷ್ಮವಾಗಿ ಈಗ ಗಮನಿಸಿ. ಭಯ, ಚಡಪಡಿಕೆ, ನಕಾರಾತ್ಮಕತೆ, ಹಿಂಜರಿಕೆ, ಅಸಮಾಧಾನಗಳು ಹೇಗೆ ಈ ಅಭದ್ರತೆಯ ಭಾವನೆಯಿಂದ ಮತ್ತು ಈ ಹಿಂದೆ ಅನುಭವಿಸಿರುವ ಆ ರೀತಿಯ ಸನ್ನಿವೇಶಗಳಿಂದ ನಿಮ್ಮ ಮನಸ್ಸಿನಲ್ಲಿ ವಿನಾಕಾರಣ ಮತ್ತೆ ಮತ್ತೆ ಉಲ್ಬಣವಾಗುತ್ತಿದೆ ಎಂಬುದನ್ನು ಒಮ್ಮೆ ಜಾಗೃತವಾಗಿ ಸೂಕ್ಷ್ಮವಾಗಿ ನೋಡಿ. ಈ ಅಭದ್ರತೆಯ ನಕಾರಾತ್ಮಕ ಅನುಭವಗಳಿಂದ, ಭಾವನೆಯಿಂದ ಹೊರಬರಲು ಯಾವೆಲ್ಲ ಶತಪ್ರಯತ್ನಗಳನ್ನು ನೀವು ನಿಮ್ಮ ಜೀವನದಲ್ಲಿ ಮಾಡುತ್ತಿದ್ದೀರಾ ಎಂಬುದನ್ನು ಸಹ ನೀವೀಗ ಗಮನಿಸಿ. ಆದರೆ ಆತ್ಮೀಯರೇ, ಈ ಅಭದ್ರತೆಯಿಂದ ಹೊರಬರಲು ನೀವು ತೆಗೆದುಕೊಳ್ಳುತ್ತಿರುವ ಪ್ರತಿಯೊಂದು ನಿರ್ಧಾರವು, ಕಾರ್ಯವು ನಿಜ ರೂಪದಲ್ಲಿ ಅಥವಾ ನಿಜವಾಗಿಯೂ ನಿಮ್ಮನ್ನು ಸಂಪೂರ್ಣವಾಗಿ, ಶಾಶ್ವತವಾಗಿ ಆ ಅಭದ್ರತೆಯ ಭಾವನೆಯಿಂದ ಹೊರತೆಗೆಯಲು ಸಹಾಯ ಮಾಡುತ್ತಿದೆಯೇ ಎಂಬುವ ಪ್ರಶ್ನೆ ಈ ಕ್ಷಣದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಮೂಡಿಸಿಕೊಳ್ಳಿ. ಯಾವುದೇ ಅಭದ್ರತೆಯ ಭಾವನೆಯಿಂದ ಹೊರಬರಲು ನಾವು ತೆಗೆದುಕೊಳ್ಳುವ ನಿರ್ಧಾರಗಳು ಬಹುಪಾಲು ಸಂದರ್ಭಗಳಲ್ಲಿ ಇನ್ನಷ್ಟು ಬೇರೆ ಬೇರೆ ಕಾಲ್ಪನಿಕ ಅಭದ್ರತೆಗಳನ್ನು ಮತ್ತು ಈಗ ಜರುಗದೇ ಇರುವ ಯಾವುದೋ ಒಂದು ಕಾಲ್ಪನಿಕ ಸಂದರ್ಭದಲ್ಲಿ ಈ ರೀತಿಯ ಅಭದ್ರತೆ ಮತ್ತೊಮ್ಮೆ ಉಂಟಾಗಬಹುದು ಎಂಬುವ ಸನ್ನಿವೇಶಗಳನ್ನು ನಮ್ಮ ಜೀವನದಾದ್ಯಂತ ಮತ್ತೆ ಮತ್ತೆ ಮನಸ್ಸಿನಲ್ಲಿ ಮರುಕಳಿಸುತ್ತಲೇ ಇರುತ್ತದೆ ಎಂಬುದನ್ನು ನಾವೀಗ ಆಳವಾಗಿ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ನಾವು ಅಭದ್ರತೆಯಿಂದ ಹೊರಬರಲು ತೆಗೆದುಕೊಳ್ಳುವ ನಿರ್ಧಾರಗಳು ವಾಸ್ತವದಲ್ಲಿ ನಮ್ಮನ್ನು ಅಭದ್ರತೆಯಿಂದ ಹೊರತೆಗೆಯದೆ ಮತ್ತೊಂದು ಇನ್ನೊಂದು ಹೊಸದಾದ ಅಭದ್ರತೆಯ ಭಾವನೆಗೆ ಈಡು ಮಾಡುವುದನ್ನು ನಾವು ಈ ಹಿಂದೆ ಸಾಕಷ್ಟು ಅನುಭವಗಳಲ್ಲಿ ಖಂಡಿತವಾಗಿಯೂ ಗಮನಿಸಿದ್ದೀವಿ. ಆದ್ದರಿಂದ ಅಭದ್ರತೆಯಿಂದ ಹೊರಬರಲು ಕೇವಲ ಜಾಗೃತವಾಗಿ ನಾವು ನಮ್ಮ ಶ್ರಮದಿಂದ ತೆಗೆದುಕೊಳ್ಳುವ ಕೆಲವೊಂದು ಕ್ರಮಗಳ ಮೇಲೆ ಮಾತ್ರ ಅವಲಂಬಿತವಾಗಿಲ್ಲ ಎಂಬುದನ್ನು ನಾವು ಈ ಕ್ಷಣದಲ್ಲಿ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಉದಾಹರಣೆಗೆ, ಯಾವುದೋ ಒಂದು ಆರ್ಥಿಕ ಪರಿಸ್ಥಿತಿಯ ಅಭದ್ರತೆಯನ್ನು ಅನುಭವಿಸುತ್ತಿರುವ ನಾವು ಅದಕ್ಕೆ ಸಂಬಂಧಪಟ್ಟ ಹಾಗೆ ಶ್ರಮವನ್ನು ಪಟ್ಟು ಒಂದಷ್ಟು ಹಣದ ಸಂಗ್ರಹಣೆಯನ್ನು ಮಾಡಿ ಈಗ ನಾನು ಸಂಪೂರ್ಣವಾಗಿ ಅಭದ್ರತೆಯಿಂದ ಜೀವನ ಪರ್ಯಂತ ಹೊರಬಂದಿದ್ದೀನಿ ಎಂಬುವ ಭಾವನೆಯಿಂದ ಖುಷಿಯಾಗಿ ನಿರಾಳವಾಗಿ ಸಂಪೂರ್ಣ ಮುಕ್ತರಾಗಿ ಇರುವಂತಹ ಸಂದರ್ಭಗಳು ತುಂಬಾನೇ ಹೇರಳ ಅಥವಾ ಕಮ್ಮಿ, ಹೌದಲ್ಲವೇ? ಇನ್ನೂ ಹೆಚ್ಚು ಬೇಡಿಕೆಗಳು ಅಥವಾ ಇನ್ನೂ ಬೇರೆ ಬೇರೆ ರೀತಿಯ ಅಭದ್ರತೆಗಳು ನಮ್ಮ ಮನಸ್ಸಿನಲ್ಲಿ ನಮ್ಮ ಆಸೆಯ ಮೇರೆಗೋ ಅಥವಾ ಭಯದ ಮೇರೆಗೋ ಹುಟ್ಟಿ ಬರುತ್ತಲೇ ಇರುವ ಸಂದರ್ಭಗಳು ನಮ್ಮೆಲ್ಲರಿಗೂ ಗಮನಕ್ಕೆ ಬಂದಿದೆ. ಈ ರೀತಿ ಎಷ್ಟೋ ಬೇರೆ ಬೇರೆ ಸಂದರ್ಭದ ಉದಾಹರಣೆಗಳನ್ನು ಅನುಭವಿಸಿ ಅನುಭವಿಸಿ ನಮ್ಮ ಮನಸ್ಸು ಯಾವಾಗಲೂ ಒಂದು ರೀತಿಯ ವಿಚಿತ್ರವಾದ ಭಯದಲ್ಲಿರುವುದನ್ನು ಕೂಡ ಅನುಭವಿಸಿರುವುದು ಸಹಜವೇ ಸರಿ. ಆದರೆ ಇವತ್ತಿನ ಈ ಧ್ಯಾನಕ್ರಿಯೆಯಲ್ಲಿ ಆಧ್ಯಾತ್ಮಿಕವಾಗಿ ನಾವು ನಮ್ಮ ಸುಪ್ತ ಮನಸ್ಸಿನ ಸಹಾಯದಿಂದ ಅಭದ್ರತೆಯ ನಿಜವಾದ ಪರಿಹಾರವನ್ನು ಹುಡುಕುವ ನಿಟ್ಟಿನಲ್ಲಿ ಅಭದ್ರತೆಗೆ ನಿಜವಾದ ಪರಿಹಾರವನ್ನು ನಮ್ಮ ಅಂತರ್ಮನಸ್ಸಿನಿಂದ ನಾವು ಹೇಗೆ ಉದ್ಭವಿಸಿಕೊಳ್ಳಬಹುದಾಗಿದೆ ಎಂಬುದನ್ನು ನಾವೀಗ ಕೆಲವು ಕ್ಷಣಗಳ ಕಾಲ ಗಮನಿಸೋಣ ಬನ್ನಿ. ಆತ್ಮೀಯರೇ, ಶಾಶ್ವತವಾಗಿ ಅಭದ್ರತೆಯ ಭಾವನೆಯಿಂದ ಹೊರಬರಲು, ಅಸುರಕ್ಷತೆಯ ಭಾವನೆಯಿಂದ ಹೊರಬರಲು ನಾವು ಯಾವುದು ಶಾಶ್ವತವೋ, ಯಾವುದು ಅನಂತವೋ ಆ ಗುಣಗಳೊಂದಿಗೆ, ಆ ದೈವಿ ಶಕ್ತಿಯೊಂದಿಗೆ, ಆ ಚೇತನದೊಂದಿಗೆ ಒಂದಾಗುವ ಅವಶ್ಯಕತೆ ಇದೆ.
ಯಾವುದು ನಮ್ಮನ್ನು ಈ ಕ್ಷಣದವರೆಗೂ ಜೋಪಾನ ಮಾಡಿಕೊಂಡು ಬಂದಿದೆಯೋ, ಯಾವುದು ಈ ಕ್ಷಣದಲ್ಲೂ ಸಹ ನಮ್ಮನ್ನು ಈ ಎಲ್ಲ ಸಂದರ್ಭಗಳನ್ನು ಅರಿವಿನಿಂದ ನೋಡಲು ಜ್ಞಾನವನ್ನು ದಯಪಾಲಿಸುತ್ತಿದೆಯೋ, ಯಾವುದು ನಾವು ಯಾವುದನ್ನು ಗಳಿಸುವುದರಿಂದ ಅಥವಾ ಕಳೆದುಕೊಳ್ಳುವುದರಿಂದ ಯಾವುದೇ ರೀತಿಯ ನಷ್ಟಕ್ಕೆ ಒಳಗಾಗದಿರುವುದೋ, ಆ ಪರಮಚೇತನದ ಅರಿವನ್ನು ನಾವೀಗ ಮೂಡಿಸಿಕೊಳ್ಳೋಣ. ಕತ್ತಲೆಯ ಕೋಣೆಯೊಳಗೆ, ಅಭದ್ರತೆ, ಅಸುರಕ್ಷತೆಯ ಭಾವನೆಯೊಳಗೆ ಒಂದು ಸುಂದರವಾದ ಅರಿವಿನ ಕಿರಣವೊಂದು ಈಗ ನಿಮ್ಮ ಸುಪ್ತ ಮನಸ್ಸಿನಿಂದ ಪ್ರಜ್ವಲಗೊಳ್ಳುತ್ತಿದೆ. ಈ ಶಾಶ್ವತವಾದ ಶಕ್ತಿಯು ಪ್ರಕಾಶಮಾನವಾದ ಬೆಳಕಿನ ರೀತಿ ಭದ್ರತೆ, ಸುರಕ್ಷತೆಯ ಭಾವನೆಗಳನ್ನು ಅಂತರ್ಮನಸ್ಸಿನಿಂದ ಸಹಜವಾಗಿ ಉದ್ಭವಗೊಳಿಸುತ್ತಿದೆ. ಅನಂತ ಕಾಲದಿಂದಲೂ ನಿಮ್ಮನ್ನು ಉದ್ಧಾರದ ಕಡೆಗೆ ಕೈ ಹಿಡಿದು ನಡೆಸಿಕೊಂಡು ಹೋಗುತ್ತಿರುವ ಈ ಚೇತನ, ಈ ಬೆಳಕು ನಿಮ್ಮನ್ನು ಈ ಎಲ್ಲ ಸಂದರ್ಭಗಳಿಂದಲೂ ಸಹ ಉತ್ತಮೋತ್ತಮ ಜ್ಞಾನ, ಅರಿವು, ವಿದ್ಯೆ ಮತ್ತು ತಿಳುವಳಿಕೆಯನ್ನು ದಯಪಾಲಿಸಿ ನಿಮ್ಮೆಲ್ಲ ನ್ಯೂನತೆಗಳನ್ನು ಮೀರಿ ನಿಲ್ಲುವ ಶಕ್ತಿಯನ್ನೂ ದಯಪಾಲಿಸುವ ಪರಮಗುರುವಿನ ಆ ಕೃಪೆಯ ರೀತಿಯಲ್ಲಿ ನಿಮ್ಮ ಜೊತೆಯಲ್ಲೇ ಇದೆ. ಆ ದೈವಿ ಶಕ್ತಿಯನ್ನು ಒಮ್ಮೆ ನಿಮ್ಮ ಹೃದಯಾಂತರಾಳದಲ್ಲಿ ಸ್ಪಷ್ಟವಾಗಿ ಮೂಡಿಸಿಕೊಳ್ಳಿ, ಅಥವಾ ಈಗಾಗಲೇ ಇರುವ ಆ ಶಕ್ತಿಯ ಬಗ್ಗೆ ಒಮ್ಮೆ ಮುಕ್ತವಾಗಿ ಆಳವಾಗಿ ಜಾಗೃತಗೊಳ್ಳಿ. ನಮ್ಮ ಜೀವನದ ಎಲ್ಲ ಅಭದ್ರತೆಗಳಿಗೆ, ಅಸುರಕ್ಷತೆಗಳಿಗೆ ರಕ್ಷಣೆಯಾಗಿ, ರಕ್ಷಾ ಕವಚವಾಗಿ ಶಾಶ್ವತವಾಗಿ ಇರಲು ಸಾಧ್ಯವಾಗುವ ಏಕೈಕ ಶಕ್ತಿಯು ಆ ಪರಮಾತ್ಮನ ದೈವಿ ಅಂಶವೇ ಆಗಿದೆ. ಶರಣಾಗತಿ, ಭಕ್ತಿ, ಪ್ರೇಮ ಮತ್ತು ಪರಮಾನಂದದ ಅಸಂಖ್ಯಾತ ಅನುಭವಗಳ ಮೂಲಕ ಮುಕ್ತರಾಗಿ ಶರಣಾಗತಿ ಹೊಂದುವ ಈ ಅಮೋಘವಾದ ಅರಿವಿನ ಧ್ಯಾನದ ಅನುಭವಗಳ ಮೂಲಕ ನಾವು ಅದನ್ನು ಯಾವಾಗಲೂ ಸ್ಪರ್ಶಿಸಬಹುದಾಗಿದೆ, ಅನುಭವಿಸಬಹುದಾಗಿದೆ. ಈ ಅನುಭವದಿಂದ ಸದಾಕಾಲ ಅಭದ್ರತೆಯ, ಅಸುರಕ್ಷತೆಯ ಅಥವಾ ದ್ವಂದ್ವದ ಎಲ್ಲ ಅನುಭವಗಳಿಗೆ ಈ ಸುಂದರವಾದ, ಅಮೋಘವಾದ ಅನಂತ ಚೇತನದ ಬೆಳಕನ್ನು ನಮ್ಮ ಮನಸ್ಸಿನ ಮೂಲಕ ನಾವೇ ದಯಪಾಲಿಸುತ್ತಾ ಈ ಎಲ್ಲ ತಾತ್ಕಾಲಿಕ ಅನುಭವಗಳಿಗೆ ಪರಿಹಾರವನ್ನು ನಾವೇ ದಯಪಾಲಿಸುತ್ತಿರುವ ಹಾಗೆ ಮಾನಸಿಕವಾಗಿ ಕಲ್ಪಿಸಿಕೊಳ್ಳಿ.
ಈ ಭಾವನೆಯನ್ನು ಮೂಡಿಸಲು ಹಲವಾರು ಭಾಷೆಗಳನ್ನು ಉಪಯೋಗಿಸಬಹುದಾಗಿದೆ. ದೇವರಿದ್ದಾನೆ ಎಂಬುವ ನಿರಾಳವಾದ ಒಂದು ಆಲೋಚನೆಯಿಂದ ಹಿಡಿದು ಧ್ಯಾನದ ಮೂಲಕ ಆಳವಾಗಿ ಆ ಶಕ್ತಿಯನ್ನು ಆಹ್ವಾನಿಸುವವರೆಗೂ ಎಲ್ಲವೂ ನನ್ನ ಒಳಿತಿಗೋಸ್ಕರನೇ ಆಗುತ್ತಿದೆ ಎಂಬುವ ಸಕಾರಾತ್ಮಕ ನಂಬಿಕೆಯಿಂದ ಹಿಡಿದು ಧನಾತ್ಮಕ ಆಲೋಚನೆಯ ದೃಢೀಕರಣದವರೆಗೂ ಹಲವಾರು ರೀತಿಯಲ್ಲಿ ಇದು ಸದಾಕಾಲ ಮತ್ತೆ ಮತ್ತೆ ಸಹಜವಾಗಿ ಪ್ರಕಟಗೊಳ್ಳುತ್ತದೆ ಎಂಬುದನ್ನು ಅರಿತುಕೊಂಡು ಅಭದ್ರತೆಯ ಭಾವನೆ ಮೂಡಿದಾಗಲೆಲ್ಲ ಶಾಶ್ವತವಾದ, ನಿರಂತರವಾದ, ಅನಂತವಾದ ಚೇತನವನ್ನು ಹೇಗೆ ಅದು ನಿಮ್ಮನ್ನು ಕಾಪಾಡಿಕೊಂಡು ಬಂದಿದೆ ಮತ್ತು ಅದು ನಿಮ್ಮ ಜೊತೆಯಲ್ಲಿ ಶಾಶ್ವತವಾಗಿ ಇರುತ್ತದೆ ಎಂಬುದನ್ನು ಗಮನಿಸುವುದರ ಮೂಲಕ ನೀವು ಸದಾಕಾಲ ಆ ನಕಾರಾತ್ಮಕ ಭಾವನೆಯನ್ನು ಗೆಲ್ಲಬಹುದಾಗಿದೆ ಮತ್ತು ಸಂಪೂರ್ಣವಾಗಿ ಮುಕ್ತವಾಗಿ, ಧೈರ್ಯದಿಂದ, ಆನಂದದಿಂದ, ನಿರಾಳವಾಗಿ ನಿಮ್ಮೆಲ್ಲ ಅನುಭವಗಳನ್ನು ಅನುಭವಿಸಬಹುದಾಗಿದೆ, ಎದುರಿಸಬಹುದಾಗಿದೆ. ಈ ಪರಮಾನಂದದ ಸ್ಥಿತಿಯನ್ನು ಇನ್ನೂ ಕೆಲವು ಕ್ಷಣಗಳ ಕಾಲ ಅನುಭವಿಸುತ್ತಾ, ನಾನು ಸುರಕ್ಷಿತನಾಗಿದ್ದೇನೆ, ನಾನು ಆನಂದಕರ ವ್ಯಕ್ತಿ, ನನಗೆ ಸದಾಕಾಲ ದೈವಿ ರಕ್ಷಣೆ ಇದೆ, ನನ್ನೊಳಗೆ ಆ ಚೇತನ ಯಾವಾಗಲೂ ಜಾಗೃತವಾಗಿ ನನಗೆ ರಕ್ಷಣೆ ನೀಡುತ್ತಿದೆ ಎಂಬ ಭಾವನೆಯಲ್ಲಿ ಆನಂದದಿಂದ ಕಣ್ಬಿಟ್ಟು ಸಂತೋಷದಿಂದ ಹೊರಬನ್ನಿ.